ಲೋ ಪ್ರದಿ, ಮತ್ತೆ ಗಣಿತ ಮೇಷ್ಟ್ರು ಮೂರೊಂದ್ಲು ಮಗ್ಗಿನ ನಾಳೆಗೆ ಗಟ್ ಮಾಡ್ಕೊಂಬರ್ರಿ ಅಂತ ನೆನ್ನೆ ಹೇಳಿದ್ರಲ್ಲ, ಗಟ್ ಮಾಡ್ದೆ ನೀನು? ಹ್ಞೂ ಕಣ ಮಂಜ, ನೆನ್ನೆ ಹೋಗ್ತಿದ್ದಲ್ಲೇನ ನಮ್ಮ ಅಮ್ಮ ಕಾಪಿ ಕಾಸು ಕೊಡ್ತಾ ಸ್ಕೂಲಿಂದ ಹೋಗ್ತಿದ್ದಲ್ಲೇನ, ಕಾಪಿ ಕುಡ್ದಿದ್ದಾನೆ ಮೂರೊಂದ್ಲು ನಾಲ್ಕೊಂದ್ಲು ಎರಡನ್ನು ಗಟ್ ಮಾಡ್ಬಿಟ್ನಪ್ಪ. ಆಮೇಲೆ ಯಾಕೆ ಬೇಕು ಮೂರೊಂದ್ಲು ಹೇಳ್ತಿದ್ದಂಗೆನ, ಹ್ಞೂ ವೆರಿ ಗುಡ್, ನಾಲ್ಕೊಂದ್ಲು ಹೇಳ್ರಿ ಅಂದ್ಬಿಟ್ರೆ ಅದಕ್ಕೆ ನಾನು ನಾಲ್ಕೊಂದ್ಲೂ ಗಟ್ ಮಾಡ್ಬಿಟ್ಟೆ ನಾನು. ಬರೇ ಇಂಥವು ಮಾಡೋದೇ ನನ್ ಮಗ. ತಿಕ್ಕ ಮುಚ್ಕೊಂಡು ಮೂರೊಂದ್ಲು ಗಟ್ ಮಾಡ್ಕೊಂಬರೋ ಕೇಳಿದ್ಮೇಲೆ ಮೂರೊಂದ್ಲು ಮಾತ್ರ ಗಟ್ ಮಾಡ್ಕೊಂಬರ್ಬೇಕು, ನಾಲ್ಕೊಂದ್ಲ ಕೊರೆ ಹೊಡೆಯಕ್ಕೆ ಗಟ್ ಮಾಡ್ಕೊಂಬಂದೆ. ನಾನು ಕೇಳಿದ್ ನಾನು ಬರೀ ಮೂರೊಂದ್ಲು ಗಟ್ ಮಾಡ್ಕೊಂಬಂದಿರೋದು. ಇದ್ರಾಗೂನು ಗಣಿತದಾಗೂನು ನೀನೇ ಲೀಡರ್ ಆಗೋಣ ಅಂತ ಅಲ್ವಾ? ಲೋ, ಎಂತ ಸ್ವಾರ್ಥಿ ಕಣಲ್ಲಲ್ಲಲ್ಲಲ್ಲ ನೀನು, ನೀನ್ ನಂಬಾರ್ದು ನನ್ ಮಗ, ಸರಿ ಇಲ್ಲ ನೀನು. ನೀನು ಓದನೆ ಗೊತ್ತು ಮಾಡ್ಬೇಕಾಗಿತ್ತು. ಗೋಲಿ ಆಡಕ್ಕೆ ಹುಂಚೆ ಗಿಡದ ಸೆಂದಿಗೆ ಹೋಗ್ತಲ್ಲ, ಅದ್ರ ಬದಲು ಕುಕ್ಕಂಗ್ ಗೊತ್ತು ಮಾಡ್ಬೇಕಾಗಿತ್ತು. ನಿನ್ನಾರನ್ನ ಗೊತ್ತು ಮಾಡ್ಬೇಡ ಅಂತ ಹೇಳಿದ್ರೆ ನಿಂಗೆ? ಆತು ಕಣ್ಲ, ನನ್ ಮಗನ ಇನ್ನೊಂದ್ಸತಿ ಹೇಳಿ ಏನನ ಗೊತ್ತು ಮಾಡಕ್ಕೆ, ನಾನು ಅದ್ರ ಜೊತೆಗೆ ಸೇರ್ಸೆ ಮಾಡ್ತೀನಿ. ಮಾಡಿ ಆಮೇಲೆ ನಿಂಗೆ ಐತೆ ಕಣ್ಲ ಗ್ರಾಚಾರ ಬಿಡಿಸ್ತೀನಿ ಮೇಷ್ಟ್ರು ಹೇಳಿ. Good morning sir.
Good morning sir.
Good morning ಮಕ್ಕಳೇ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾಂ, ಏನ್ರಪ್ಪ ಮಗ್ಗಿ ಗಟ್ ಮಾಡ್ಕೊಂಬನ್ನಿ ಅಂತ ಹೇಳಿದ್ನಲ್ಲ, ಹಾಂ, ಎಲ್ಲರೂ ಗಟ್ ಮಾಡ್ಕೊಂಡ್ ಬಂದಿದ್ದೀರೇನು?
ಹ್ಞೂ ಸರ್.
Very good. ಯಾರು ಮೊದಲು ಹೇಳ್ತೀರಾ ಮೂರೊಂದ್ಲು ಮಾತ್ರನ ಗಟ್ ಮಾಡ್ಕೊಂಡು ಬಂದಿರೋದು? ಮಿಕ್ಕಿದ ಯಾರಾದರೂ ಬೇರೆ ನಾಲ್ಕು ಐದೊಂದ್ಲು ಯಾರಾದರೂ ಗಟ್ ಮಾಡ್ಕೊಂಡು ಬಂದಿದ್ದೀರಾ?
ಯೋ ನನ್ನ ಮಗನೇ ಪ್ರದಿ, ಏನನ ಈಗ ಮೇಷ್ಟ್ರಿಗೆ ನಾನು ನಾಲ್ಕೊಂದ್ಲೂ ಗೊತ್ತು ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ದೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಆಸೆ ಗೊತ್ತಿದಲ್ಲೇನ ನನ್ನ ಮಗನೇ, ಸುಮ್ಮನೆ ಕುಕ್ಕಬೇಕು. ಎಲ್ಲ ಮೂರೊಂದ್ ಲಾಸ್ಟಿಗೆ ಗೊತ್ತು ಮಾಡ್ಕೊಂಡ್ ಬಂದಿರೋದು, ನೀನು ಮೂರೊಂದ್ ಲಾಸ್ಟಿಗೆ ಗೊತ್ತು ಮಾಡ್ಕೊಂಡ್ ಬಂದಿರೋದು ಅಂತ ಸುಮ್ಮನೆ ಕುಕ್ಕರ್ಸ್ಕೆ ಮತ್ ಕಲ್ತ್ಕ.
ಏ ಮಂಜುನಾಥ, ಏನೋ ಅದು ಗುಸುಗುಸು?
ಏನು ಇಲ್ಲ ಸಾ, ಮಗ್ಗಿನ ಇವನ್ ಪ್ರದಿ ಗಟ್ ಮಾಡ್ಕೊಂಡ್ ಬಂದಿದೀಯ ಅಂತನ ಕೇಳ್ತಿದ್ದೆ ಅಷ್ಟೇ ಸಾ, ಇನ್ನೇನು ಇಲ್ಲ ಸಾ.
ಏನೋ ಪ್ರದೀಪ, ಅವನು ಹೇಳ್ತಿರೋದು ನಿಜಾನಾ?
ಹ್ಞೂ ಸ, ಹ್ಞೂ ಸ, ಅದನ್ನೇ ನಾ ಮೂರೊಂದ್ಲು ಗಟ್ ಮಾಡ್ಕೊಂಬರ ಕೇಳಿದ್ರಲ್ಲ, ಗಟ್ ಮಾಡ್ಕೊಂಡ್ ಬಂದೇನೋ ಅಂತನ ನಾನು ಕೇಳ್ತಿದ್ದ ಮುಂದೆ ಅಷ್ಟೇ ಸಾ. ನನ್ ಮಗನೇ ಬದಿಕೆಂಡೆ ಇವತ್ತು.
ಹಾಂ ಸರಿ, ಮತ್ತೆ ಮಂಜುನಾಥ ನೀನೇ ಅಲ್ವೇನಪ್ಪ ಲೀಡ್ರು? ಬಾ, ನೀನೇ ಮೊದಲು ಬಂದು ಮೂರೊಂದ್ಲು ಮಗ್ಗಿ ಹೇಳು.
ಥೋ, ಈ ಲೀಡ್ರ್ ಆದ್ರೆ ಇದೊಂದಪ್ಪ ಅತ್ತ. ಎಲ್ಲರೂ ಬಂದು ನನ್ನೇ ಫಸ್ಟು ಗೊತ್ತು ಮಾಡ್ಕೊಂಡಿದ್ರು ಹೇಳು, ಪದ್ಯ ಹೇಳು ಅಂತ ಎಲ್ಲ ನನ್ನೇ ಫಸ್ಟ್ ಹೇಳ್ತಾರಪ್ಪ.
ನೋಡೋ ಮತ್ತೆ ಏನೋ ಅದು ಗುಸುಗುಸು, ನನಗೆ ಕೇಳ್ಸೋ ಥರ ಪ್ರಕಾಶವಾಗಿ ಮಾತಾಡ್ಬೇಕು ನೀನು. ಗುಸುಗುಸು ಅಂದೇ ಬಾಣ ಬಗ್ಗಿಸ್ತೀನಿ ಇಲ್ಲೇ ಎಲ್ಲರ ಮುಂದೆನು.
ಏನು ಇಲ್ಲ ಸಾ, ಅದು ಮಗ್ಗಿ ಹೇಳು ಅಂದ್ರಲ್ಲ, ಇಲ್ಲೇ ಇನ್ನೊಂದ್ಸತಿನ ಮನ್ಸ್ನಾಗಿನ ಹೇಳ್ಕೊಂತಿದ್ದೆ ಅಷ್ಟೇ ಸಾ. ಬರ್ತಾ ಇದೀನಿ, ಬಾಣ ಏನು ಬಗ್ಗಿಸ್ಬೇಡ್ರಿ ಸಾ.
ಬಾ, ಕರ್ದು ಎಷ್ಟೊತ್ತಾಯ್ತು, ಇನ್ನೂ ಅಲ್ಲೇ ಕುತ್ಕೊಂಡು ಕತೆ ಹೊಡಿತಾ ಇದೀಯಾ, ಬಾ ಇಲ್ಲಿ ಮುಂದೆ. ಹಾ, ನಿನ್ನ ಸ್ನೇಹಿತರ ಕಡೆ ತಿರುಗಿ ಮೂರೊಂದ್ಲು ಮಗ್ಗಿ ಶುರು ಮಾಡು.
ಹ್ಞೂ ಸಾ, ಆತು. ಮೂರನ್ಲೆ ಮೂರು, ಮೂರೆರಳಾರು, ಮೂರ್ ಮೂರ್ಲೊಂಬತ್ತು, ಮೂರ್ ನಾಲ್ಕು 12, ಮೂರೈದು 15, ಮೂರಾರು 18, ಮೂರೇಳು 21, ಮೂರೆಂಟು 24, ಮೂರೊಂಬತ್ತು 27, ಮೂರತ್ಲೆ 30.
Very good. ಸರಿ, ನಾಳೆ ನಾಲ್ಕೊಂದ್ಲು ಎಲ್ಲರೂ ಗಟ್ ಮಾಡ್ಕೊಂಡು ಬರಬೇಕು, ಆಯ್ತಾ?
ಹ್ಞೂ ಸಾ, ಆತು. ನಾಳಿಕೆ ನಾಲ್ಕೊಂದ್ಲು ಮಗ್ಗಿನ ಗಟ್ ಮಾಡ್ಕೊಂಡ್ ಬರ್ತೀವಿ ಸಾ.
ಹಾ ಸರಿ, ಹೋಗಿ ನಿನ್ ಜಾಗದಲ್ಲಿ ಕೂತ್ಕೋ.
<laughs> ಹೆಂಗೆ ನಾವಂದ್ರೆ ಅಣ್ಣ ಬಾಂಡು ಮೂರೊಂದ್ಲು ಮಗ್ಗಿ ಒಂದು ತಪ್ಪಿಲ್ದಂಗೆ ಹೇಳಿದ್ದ. ಹಾ.
ಹಾ, ಅಭ್ಯಾಸ 3.2ರಲ್ಲಿ ಮೂರನೇ ಲೆಕ್ಕ ನೋಡ್ಕೊಳ್ಳಿ, ಗುರ್ತಾಕೊಳ್ಳಿ. ಇದನ್ನ ಹೋಮ್ವರ್ಕ್ಗೆ ಅಂತ ಕೊಡ್ತಾ ಇದ್ದೀನಿ. ನಾಳೆ ಎಲ್ಲರೂ ಅದನ್ನ ಕಂಪ್ಲೀಟ್ ಮಾಡ್ಕೊಂಡು ಬರಬೇಕು. ಯಾರಾದರೂ ಅದನ್ನ ಬರ್ದಿಲ್ಲ ಅಂತ ಏನಾನ ಕಾರಣ ಹೇಳ್ಕೊಂಡು ಬಂದ್ರೆ ಎಡಗೈ ಗೆಣ್ಣಿಗೆ 4 ಏಟು, ಬಲಗೈ ಗೆಣ್ಣಿಗೆ 4 ಏಟು. ಹಾ, ನನ್ನ ನೆಚ್ಚಿನ ಶಿರಾ ಬಂಧುಗಳೇ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರುಗಳು ತಿಳಿಸಿ ಈ ಥರ ಒಂದು ಯೂಟ್ಯೂಬ್ ಚಾನಲ್ ಇದೆ, ನಮ್ಮ ಭಾಷೆಯ ಸೊಗಡನ್ನು ತೋರಿಸ್ತಿದ್ದಾರೆ ಅಂತ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.